ಆತ್ಮೀಯ ನನ್ನೆಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳ್ತಾ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಹಸೀಲ್ದಾರ್ ಕಚೇರಿಯರಿಗೆ ಹೋರಾಟ ಧರಣಿ ಸತ್ಯಾಗ್ರಹ ಒಂದುಕೊಂಡಿತ್ತು ವಿಷಯ ಏನಪ್ಪ ಅಂತಂದರೆ ಕೃಷಿ ಜಮೀನಿನಲ್ಲಿ ಅನಧಿಕೃತವಾಗಿ ಕಟ್ಟಿರುವಂತಹ ಶೋರೂಮ್ ಮಳಿಗೆಗಳನ್ನು ತೆರವು ಮಾಡಬೇಕು ಹಾಗೆ ರಸ್ತೆಯ ಸರ್ಕಾರಿ ರಸ್ತೆಯಲ್ಲಿ ಕಟ್ಟಿರುವಂಥ ಕೆಲವೊಂದಿಷ್ಟು ಶೋರೂಮ್ಗಳು ಮತ್ತು ಹಳ್ಳ ಒತ್ತುವರಿ ಮಾಡಿರುವಂತಹ ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳು ತೆರವು ಮಾಡಬೇಕು ಅಂತ ಒಂದು ಸತ್ಯಾಗ್ರಹ ತಗೊಂಡು ಸುಮಾರು ಒಂದು ವಾರಗಳ ಕಾಲ ಧರಣಿ ಕೂತ್ಕೊಂಡ್ರೂ ಕೂಡ ಯಾವುದೇ ತರದ ನಮಗೆ ತಹಶೀಲ್ದಾರ್ ಕಚೇರಿಯಿಂದ ಯಾವುದೇ ತರದ ನಮಗೆ ಸಂಬಂಧಿಸಿದ ನಮಗೆ ನ್ಯಾಯ ಒದಗಿಸುವಂತಹ ಉತ್ತರ ಯಾವುದು ಬರಲಿಲ್ಲ ಕೊನೆಗೆ ಉಪ ಜಿಲ್ಲಾಧಿಕಾರಿಗಳು ಬಂದು ನಿಮ್ಮ ನಮ್ಮ ಬೇಡಿಕೆಗಳು ಅಂತಂದು ತಾವು ಅವರು ಆಲಿಸಿ ಒಂದು ವಾರದ ಒಳಗಾಗಿ ನಿಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತಂದು ಒಂದು ಉತ್ತರವನ್ನು ಕೊಟ್ಟೋರು ಒಂದು ವಾರ ಆಯ್ತು ಒಂದು ತಿಂಗಳಾಯಿತು ಒಂದು ತಿಂಗಳಿಂದ ಎರಡು ತಿಂಗಳೂ ಆಯ್ತು ಯಾವುದೇ ರೀತಿಯಿಂದ ಈ ಸರ್ಕಾರಿ ಇಂದು ತಾಲೂಕು ಕಚೇರಿಯಿಂದ ಮತ್ತು ಜಿಲ್ಲಾ ಕಚೇರಿಯಿಂದ ಯಾವುದೇ ಥರದ ಈ ನಮ್ಮ ನಮ್ಮ ಬೇಡಿಕೆಗಳು ಈಡೇರಲ್ಲ ಕೃಷಿಗೆ ಸಂಬಂಧಪಟ್ಟಂತಹ ಹೊಲಗಳಲ್ಲಿ ಇವರು ಶೋರೂಮ್ಗಳನ್ನು ಮಾಡ್ತಾರಲ್ಲ ಅದನ್ನು ತೆರವು ಮಾಡಿರಿ ಅಂತಂದು ನಾವು ಹೇಳಿದ್ವಿ ಎರಡನೇದು ಸರ್ಕಾರದ ರಸ್ತೆ ಇದೆ ಶೋರೂಮ್ಗಳನ್ನು ಕಟ್ಕೊಂಡ್ರೆ ಆಮೇಲೆ ಹಳ್ಳ ಒತ್ತುವರಿ ಅದನ್ನು ಅದನ್ನ ತೆರವು ಮಾಡಿರಿ ಅಂತಂದು ನಾವು ಸಾಕಷ್ಟು ಈ ಯಾವುದಾದ್ರು ರಸ್ತೆ ರಸ್ತೆಯಲ್ಲಿ ಕಟ್ಟಿರುವಂತಹ ಶೋರೂಮ್ ಮತ್ತು ಹಳ್ಳ ಒತ್ತುವರಿ ಬಗ್ಗೆ ನಾವು ಎರಡು ವರ್ಷಗಳಿಂದ ನಾವು ಹೇಳ್ಕೊಂಡ ಬಂದಿದ್ವಿ ಅದು ಸರಿಯಾಗಿ ಅದ್ರ ಬಗ್ಗೆ ಕಚೇರಿ ಕಚೇರಿ ವರ್ಗ ಏನೈತೆ ಅದ್ರ ಬಗ್ಗೆ ನಾವು ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಎಲ್ಲ ಕೃಷಿ ಭೂಮಿ ಹಾಳು ಮಾಡಿ ತಮ್ಮ ರಾಜ್ಯ ಬೆಳೆಸುವಂತ ವಿಚಾರ ಇಟ್ಕೊಂಡಿದ್ದಾರೆ ಅದಕ್ಕೆ ಉದಾಹರಣೆ ಇನ್ನೊಂದು ಹೇಳೋದಾದ್ರಪ್ಪ ಅಂತಂದ್ರೆ ಇವತ್ತು ಅವ್ರು ಏನೋ ಆಡಳಿತ ಏನೈತಿ ಹೊರ ರಾಜ್ಯದಿಂದ ಬಂದರು ಒಡೆದು ತಿನ್ನೋ ಆಡಳಿತ ಇದೆ ಇವತ್ತು ಎಲ್ಲಾ ಫ್ಯಾಕ್ಟರಿಗಳು ಮುಂಚೆ ಹೋಗೋಕೆ ಕಾರಣ ನಮ್ಮ ಕರ್ನಾಟಕದ ಫ್ಯಾಕ್ಟರಿಗಳು ಮುಂಚೋಗ ಕಾರಣ ಹೊರ ರಾಜ್ಯದಿಂದ ಬಂದಂತ ನಾಯಿಗಳು ಯಾಕಂತಂದ್ರೆ ಇವತ್ತು ಹೊರ ರಾಜ್ಯದಿಂದ ಕಲ್ಲು ತಗೊಂಡ್ಬರ್ತಾರೆ ಇಲ್ಲಿ ಏನಿದೆ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಕಲ್ಲು ಮಾರ್ತಾರೆ ಐವತ್ತು ರೂಪಾಯಿ ಮಾರ್ತಾರೆ ಅರವತ್ತು ರೂಪಾಯಿ ಮಾಡ್ತಾರೆ ನಮ್ಮ ಏನು ಕ್ವಾಲಿಟಿ ಇರುವಂತ ಕಲ್ಲನ್ನ ಸರಿ ಇಲ್ಲ ಅಂತಂದು ಕೂಡ ಅವರು ಹೇಳ್ತಾರೆ ಇವತ್ತು ನಮ್ಮ ಮುದಗಲ್ಕರೆ ನೋಡಿರ್ಬೋದು ಹಿಮಾಲಯ ನೋಡಿರ್ಬೋದು ಎಷ್ಟು ಮಜಮುತಾ ಆಗಿದೆ ಆ ಕಲ್ಲು ಶೇಕಡಾ ಇಪ್ಪತ್ತು ಎಮ್ ಎಮ್ ಕಲ್ಲು ಬರ್ತತಿ ಇವತ್ತು ರಾಜಸ್ಥಾನ ಏನು ಕಲ್ಲು ಬರ್ತದೆ ಇವರು ರಾಜಸ್ಥಾನ ಆಯಿತು ನಮ್ಮಲ್ಲಿ ಆಂಧ್ರದ ಆಯ್ತು ಇವರು ಕೃಷ್ಣ ಆಗಿರಿದ ಅವರು ಇದು ಸುಡುಗಾರ್ ತೊಗೊಂಡ್ಬರ್ತಾರೆ ಇವರು ಕಲ್ಲು ಅದೊಂದು ಬಂದರ ಪಲ್ಲು ಹದಿನೈದು ಎಮ್ ಎಂ ಹದಿನಾರು ಎಮ್ ಎಮ್ ಬರ್ತದೆ ಅವು ಯಾವ ಕೂಡ ಬಾಳಿಕೆ ಬರುವಂಥ ಕಲ್ಲಲ್ಲ ನಮ್ಮ ರಾಜ್ಯದಲ್ಲಿ ಬೆಳೆಯುವಂಥ ಕಲ್ಲು ಏನು ಸಿಗ್ತದೆ ಆ ಕಲ್ಲು ನೀವು ಉಪಯೋಗಿಸ್ರಿ ಜನಗಳಿಗೆ ಮೋಸ ಮಾಡ್ತಾ ಇದನ್ನು ತಡೆಗಟ್ಟುವ ವಿಚಾರಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಸಾಕಷ್ಟು ಬೇರೆ ಪತ್ರಿಕಾಗೋಷ್ಠಿ ನಡೆದಿದೆ ಮಾಧ್ಯಮಗೋಷ್ಠಿ ನಡೆಸಿದೆ ಕೂಡ ಮಾಡಿದೆ ಹಾಗಾಗಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ಭೂಮಿ ವಿರುದ್ಧ ಹೋರಾಟ ಏನು ಮಾಡಿದ್ವಿ ಶೋರೂಮ್ ವಿರುದ್ಧ ಇವತ್ತಾಗಿ ಅದ್ರ ಬಗ್ಗೆ ಏನು ಒಂದು ನಮಗೆ ಉತ್ತರ ಸಿಗ್ತಾ ಇಲ್ಲ ತಾಲೂಕು ಆಡಳಿತದಿಂದ ಹಾಗಾಗಿ ತಾಲೂಕಾ ಆಡಳಿತ ನಮಗೆ ನಾವು ತಾಲೂಕು ಆಡಳಿತ ಆಡಳಿತಕ್ಕೆ ಒಂದು ಪ್ರಶ್ನೆ ಮಾಡಿದೆ ನಮ್ಮ ಹೋರಾಟದ ಪ್ರತಿಫಲವಾಗಿ ನೀವೇನು ಮಾಡಿದ್ರಿ ಇವತ್ತು ನಮ್ಮ ಉದ್ದೇಶಕ್ಕೂ ನಮ್ಮ ವೈಯಕ್ತಿಕವಾಗಿಯೂ ನಾವು ಹೋರಾಟ ಮಾಡಿಲ್ಲ ನಾವು ಜನಗಳಿಗೆ ಒಳ್ಳೆಯದು ಬಯಸೋದಕ್ಕೋಸ್ಕರ ಒಂದು ಹೋರಾಟ ಮಾಡಿದ್ವಿ ನಾವು ಹಾಗಾಗಿ ಇವತ್ತು ನಾನು ನನಗೆ ಇವತ್ತು ಒಂದು ಒಂದು ಪ್ರಶ್ನೆ ಕಾಡ್ತಾ ಇದೆ ಇಷ್ಟೆಲ್ಲ ನಾವು ಹೋರಾಟ ಮಾಡಿದ್ರು ಅಂದ್ರೂ ಕೂಡ ಆಡಳಿತ ಮತ್ತು ತಾಲೂಕು ಆಡಳಿತ ಯಾಕೆ ಸುಮ್ಮನೆ ಕುತ್ಕೊಂಡಿದ್ದೆ ಬಹುಶಃ ಅವರ ನಾಲಿಗೆ ಮೂಗಿಗೆ ನೋಟಿರೋ ವಾಸನೆ ಏನಿಲ್ಲ ಆದ್ರೂ ಹತ್ತಿರಬಹುದು ಅಂತ ನನಗೆ ಅನಿಸ್ತಾ ಇದೆ ಅವರ ಬಾಯಿಗೆ ಮತ್ತು ಮೂಗಿಗೆ ನೋಟಿನ ವಾಸನೆ ರುಚಿ ಹತ್ತಿರಬಹುದು ಹಾಗಾಗಿ ತಾಲೂಕು ಆಡಳಿತ ಸುಮ್ಮನೆ ಕೂತ್ಕೊಂಡಿದೆ ಇವತ್ತು ಭ್ರಷ್ಟಾಚಾರ ಅನ್ನೋದು ಈ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ನಡೀತಾನೆ ಇದೆ ಅದಕ್ಕೆ ಅದರಲ್ಲಿ ಅಂತೂ ಅಧಿಕಾರಿಗಳು ಮಾತ್ರ ಭ್ರಷ್ಟಾಚಾರಕ್ಕೆ ನಾವು ಮುಂದೆ ತಾವು ಮುಂದೆ ಅಂತಂದು ಹಾಳೆಚ್ಚು ಕುಂದ್ಕೊಂಡ ಹಾಗಾಗಿ ಮುಂದಿನ ತೀರ್ಮಾನದಲ್ಲಿ ಇದ್ರ ಬಗ್ಗೆ ಮತ್ತು ಇನ್ನೊಂದಿಷ್ಟು ಕೆಲವೊಂದಿಷ್ಟು ವಿಚಾರ ನಮ್ಮ ಮುಂದಿನ ತಾಲೂಕು ಅಧ್ಯಕ್ಷರು ಮಾತಾಡ್ತಿದ್ರೆ ಇಪ್ಪತ್ತ್ ಮೂರನೇ ತಾರೀಕಿಗೆ ಇನ್ನೊಂದು ಪ್ರತಿ ವಿಚಾರವಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಆ ವಿಚಾರ ಮುಗಿದ ತಕ್ಷಣ ನಾವು ಅದರ ಬಗ್ಗೆ ಒಂದು ಪ್ರಸ್ತಾಪನೆ ಮಾಡ್ತೇವೆ ಮಾಧ್ಯಮದವ್ರಿಗೂ ಹಾಗೂ ಪತ್ರಕರ್ತರಿಗೂ ಕೂಡ ನಮಸ್ಕರಿಸ್ತಾ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇಲ್ಕಲ್ ಹಾಗೂ ಹುಂಗೂರು ತಾಲೂಕು ಘಟಕದ ವತಿಯಿಂದ ಈಲ್ಕಲ್ ನಗರದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ನಾವು ಸುಮಾರಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಅದರಲ್ಲಿ ಪ್ರಮುಖವಾಗಿ ನಾವು ಈ ಹಿಂದೆ ಕಲ್ಲು ಶೋರೂಮು ಮತ್ತು ಕಲ್ಲು ಮಾರಾಟವನ್ನು ಮಾಡತಕ್ಕಂಥ ವ್ಯಾಪಾರಸ್ಥರ ವಿರುದ್ಧ ಕೂಡ ಹೋರಾಟವನ್ನು ಮಾಡಿದ್ವಿ ಅದೇ ರೀತಿ ಕೆಲವು ವರ್ಷಗಳಿಂದ ಸತತವಾಗಿ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದಂಥ ವಿಷಯದಲ್ಲೂ ಕೂಡ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ದಿನಾಂಕ ಹದಿನೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಇಲ್ಕಲಿಂದ ಬಾಗಲಕೋಟೆವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಯೊಬ್ಬ ಕಾರ್ಯಕರ್ತರು ಪಾದಯಾತ್ರೆ ಮಾಡುವ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ನಡೀತಕ್ಕಂಥ ಅವ್ಯವಹಾರಗಳ ಬಗ್ಗೆ ತಿಳಿಯ ತಿಳಿಪಡಿಸಿದಾಗ ಅವರು ಕೂಡ ಈ ಒಂದು ವಿಷಯವನ್ನು ತಮ್ಮ ಒಂದು ಮಾನ್ಯ ನಿರ್ದೇಶಕರು ಕೃಷಿ ಮಾರಾಟ ಇಲಾಖೆ ಬೆಂಗಳೂರವರ ಅಧ್ಯಕ್ಷತೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮಾಡೋದರ ಮುಖಾಂತರ ಒಂದು ಮೀಟಿಂಗನ್ನು ಮಾಡಿ ಆ ಮೀಟಿಂಗಲ್ಲಿ ಚರ್ಚೆಯನ್ನು ಕೂಡ ಮಾಡ್ತಾರೆ ಆ ಚರ್ಚೆಯಲ್ಲಿ ಅವರು ಹೇಳ್ತಾರೆ ಸಮಿತಿಯ ಕಡತ ನೋಟಿಸ್ ಸೀಟ್ನಲ್ಲಿ ಪ್ರಕರಣದ ಮಾಹಿತಿಯನ್ನು ನಮೂದಿಸಿ ಸಮಿತಿಯ ಅಡಳಿತಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಮುಂಗುಂದು ಇವರಿಂದ ಸಹಿ ಪಡೆದು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ ಜರುಗಿ ಜರುಗಿದ ಸಮಿತಿಯ ಸಾಮಾನ್ಯ ಸಭೆಯ ವಿಷಯ ಸದರಿ ವಿಷಯವನ್ನು ಚರ್ಚಿಸಿ ಈ ಸಮಿತಿಯ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಒಟ್ಟು ಮೂವತ್ತೊಂದು ಜನ ವರ್ತಕರಿಗೆ ನೋಟಿಸ್ ನೀಡಲಾಗುತ್ತೆ ಕೃಷಿ ಮಾರುಕಟ್ಟೆಯಲ್ಲಿ ಏನಾಗಿದೆ ಕೃಷಿ ಚಟುವಟಿಕೆಗೆ ಬಳಸಬೇಕಾದಂತಹ ಆ ಒಂದು ಗುಡಾನ್ಗಳನ್ನ ಇವತ್ತು ಅವರು ಅಲ್ಲಿ ತಂಗ್ಲಿಕ್ಕೆ ನಿವೇಶನಗಳನ್ನ ಮಾಡಿಕೊಂಡಿದ್ದು ಮತ್ತು ಬೇರೆ ಇನ್ನಿತರ ಚಟುವಟಿಕೆ ಅವರು ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ದು ಕಂಡು ಬಂದಿರುತ್ತೆ ಇದನ್ನ ಅಲ್ಲಿ ಅವರು ಕೂಡ ಹೋಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಕೂಡ ಅಂತ ಹೇಳ್ತಾರೆ ಇದರ ಜೊತೆಗೆ ನಮ್ಮ ಒಂದು ಕೃಷಿ ಮಾರುಕಟ್ಟೆಯಿಂದ ಕೂಡ ಒಂದು ನೋಟಿಸ್ ಕೂಡ ಹೋಗುತ್ತೆ ವರ್ತಕರು ಸದರಿ ನೋಟಿಸ್ ಪ್ರಶ್ನಿಸಿ ಕಾರ್ಯಾಲಯದಿಂದ ತಡೆಯಾದ ತರಬಾರದು ಎಂದು ಉಚ್ಚ ನ್ಯಾಯಾಲಯದಿಂದ ನ್ಯಾಯಪತಿಗಳು ಶ್ರೀ ಗುರುದೇವ್ ಮಠ ಅವರ ಮೂಲಕ ಮೂವತ್ತೂರಿಂದ ಜನ ವರ್ತಕರ ವಿರುದ್ಧ ಉಚ್ಚ ನ್ಯಾಯಾಲಯ ಆರ್ವದಲ್ಲಿ ಕೂಡ ಕೆ ವಿ ಟಿಯನ್ನು ದಾಖಲೆ ಮಾಡಲಾಗುತ್ತೆ ಇಷ್ಟು ಮಾಡಿದ್ರು ಕೂಡ ಇವತ್ತು ಅಲ್ಲಿರ್ತಕ್ಕಂಥ ಏನು ಗೋದಾಮನ್ನ ಪಡ್ಕೊಂಡವರು ಅದರಲ್ಲಿ ಮನೆಯನ್ನು ನಿರ್ಮಿಸಿದಂಥ ಆ ದುಡ್ಡಿರ್ತಕ್ಕಂತ ಬಲವಾದ ವ್ಯಾಪಾರ ಶಾಹಿಗಳು ಇವತ್ತು ಎಲ್ಲ ಕೋರ್ಟಿನ ಆದೇಶವನ್ನ ಗಾಡಿಗೆ ತೋರಿಸಿದ್ದಾರೆ ಅಧಿಕಾರಿಗಳಿಗೆ ಬೆಲೆಯನ್ನ ಮರ್ಯಾದೆಯನ್ನು ಕೊಡುವುದನ್ನು ಕೂಡ ಮಾಡ್ತಿದ್ದಾರೆ ಇದರ ಜೊತೆಗೆ ಕೋರ್ಟಿನ ಆದೇಶವನ್ನು ಇಲ್ಲಿ ನೇರ ನೇರವಾಗಿ ಕಂಡು ಬಂದರೂ ಕೂಡ ಇಲ್ಲಿ ಯಾರು ಕೂಡ ಏನು ಮಾಡ್ತಿಲ್ಲ ಅಧಿಕಾರಿಗಳು ಇಲ್ಲಿ ಸತ್ತಿದಾರೋ ಅಥವಾ ಬದುಕಿದಾರೋ ಕೆಲಸದಿಂದ ರಜೆಯನ್ನು ತಗೊಂಡಿದಾರೋ ಅಥವಾ ನಿವೃತ್ತಿಯನ್ನ ಕೊಡಿದಾರೋ ಒಂದು ಕೂಡ ನಮ್ಗೆ ಅರ್ಥ ಆಗ್ತಿಲ್ಲ ಹೋರಾಟಗಾರರು ಹೋರಾಟವನ್ನು ಮಾಡಿಕೊಳ್ಳೋದೇ ನಮ್ಮ ಕೆಲಸ ಆಗಿದೆ ಅದಕ್ಕೆ ನಮಗೆ ವಿಪರ್ಯಾಸ ಅನ್ನೋ ರೀತಿಯಲ್ಲಿ ನಮಗೂ ಕೂಡ ಈ ಒಂದು ವಿಷಯಗಳು ಭಾವನೆಗಳನ್ನು ತರ್ತಾ ಇದೆ ದಯವಿಟ್ಟು ಇದನ್ನ ಆದಷ್ಟು ಬೇಗ ತಾವು ಮಾಡ್ತಾ ಇದ್ರೆ ಮುಂದುವರೆದ ಭಾಗ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬರುವ ಇಪ್ಪತ್ತ್ಮೂರನೇ ತಾರೀಕಿನಂದು ಕಲ್ಲು ಮಾರಾಟ ಶೋರೂಮ್ನ ವಿರುದ್ಧ ನಾವು ಹೋರಾಟ ಮಾಡಿದ್ವಿ ಹತ್ತೊಂಬತ್ತಕ್ಕೆ ನಾವು ಏನ ಒಂದು ಕಲ್ಲು ಮಾರಾಟಗಳ ಶೋರೂಮ್ನ ವಿರುದ್ಧ ಆ ಪ್ರತಿಭಟನೆಯನ್ನು ಅಂತ್ಯ ಮಾಡಿದ್ವಿ ಅವಷ್ಟು ಅಲ್ಲಿದ್ದಂತಹ ಅಲ್ಲಿವರೆಗೆ ಕೆಲವೊಂದು ಅದಾದ್ರೆ ಒಂದು ವಾರ ಜಿ ಎಸ್ ಟಿ ಅಧಿಕಾರಿಗಳು ಕೇವಲ ಬಂದಬಹುದು ಅದಾದ್ರೆ ಯಾವುದೇ ತರಹದ ಜಿ ಎಸ್ ಟಿ ಅಧಿಕಾರಿಗಳು ಬರ್ತಾ ಇಲ್ಲ ಯಥಾ ರೀತಿಯಾಗಿ ಮತ್ತೆ ಗಾಡಿಗಳು ಜಿ ಎಸ್ ಟಿ ಓಡಾಡ್ತಿದ್ದಾವೆ ಅದನ್ನು ತಡೀಲಿಕ್ಕೆ ಮತ್ತು ಇಲ್ಲಿ ತಹಶೀಲ್ದಾರ್ ಅಲ್ಲಿಂದ ಡಿ ಸಿ ಅವ್ರ ಕಡೆಯಿಂದ ಏನು ಬಂದಿದ್ರು ಪ್ರತಿಭಾರಿಯಾಗಿ ಯಾರು ಬಂದಿದ್ರು ನಮ್ಗೇನು ಭರವಸೆಯನ್ನ ನೀಡ್ಕೊಟ್ಟಿದ್ರು ಆ ಭರವಸೆಯನ್ನು ಕೂಡ ಹಿಡಿಯಲಿಲ್ಲ ಈ ಶೋರೂಮ್ಗಳ ವಿರುದ್ಧ ಯಾವುದೇ ತರಹ ಪ್ರಕರಣಗಳು ದಾಖಲಾಗಲಿಲ್ಲ ಹೀಗಾಗಿ ಅವರು ಕೊಟ್ಟಂತ ಭರವಸೆ ವಿರುದ್ಧ ಭರವಸೆ ಈಡೇರದೇ ಇರೋ ಕಾರಣಕ್ಕೆ ವಿರುದ್ಧ ನಾವು ಮತ್ತೆ ಇಪ್ಪತ್ತ್ ನೂರಕ್ಕೆ ಪ್ರತಿಭಟನೆಯನ್ನು ಮಾಡ್ತಿದ್ವಿ ಮತ್ತು ಹಾಗೂ ಕೃಷಿ ಮಾರುಕಟ್ಟಿಗೆ ಸಂಬಂಧಿಸಿದ ವಿಷಯವನ್ನು ಎರಡು ಇಟ್ಟುಕೊಂಡು ಇನ್ನಿತರ ಕೆಲವೊಂದು ವಿಷಯಗಳನ್ನ ತೆಗೆದುಕೊಂಡು ನಾವು ಇಪ್ಪತ್ತ್ ಮೂರನೇ ತಾರೀಕು ಇವರು ಮನುಷ್ಯರಲ್ಲ ಮನುಷ್ಯತ್ವದ ಗುಣಗಳು ಇವರಲ್ಲಿಲ್ಲ ಅಧಿಕಾರಿಗಳಲ್ಲಾಗಲಿ ಇಲ್ಲಿ ಯಾರು ಭ್ರಷ್ಟಾಚಾರವನ್ನು ಮಾಡ್ತಿದ್ದಾರೆ ಇವರಲ್ಲಾಗಲಿ ಇದನ್ನ ಹತ್ಕೊಂಡು ನಾವು ಪ್ರಾಣಿಗಳನ್ನು ಇಟ್ಟುಕೊಂಡು ಕತ್ತೆಯೋ ಅಥವಾ ಹೆಮ್ಮೆಯೋನ ಇಟ್ಕೊಂಡು ಅವ್ರ ವಿರುದ್ಧ ಹೋರಾಟವನ್ನು ಮಾಡತಕ್ಕಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಅವಳಿ ಎರಡೂ ಕೂಡ ಮಾಡತ್ತಂತ ಈ ಮೂಲಕ ತಮ್ಮ ಹೇಳಿ ಜನ